ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಹಲವಾರು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಂದ್ರೆ ಸಂವಿಧಾನ ಎಂದರೇನು, ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿವೆ, ಎಷ್ಟು ತಿದ್ದುಪಡಿಗಳಾಗಿವೆ ಮತ್ತು ನಮ್ಮ ಸಂವಿಧಾನದಲ್ಲಿ ಯಾವ ಯಾವ ವಿಷಯಗಳನ್ನ ಯಾವ ಯಾವ ದೇಶದ ಸಂವಿಧಾನಗಳಿಂದ ನಾವು ಎರವಲು ಪಡೆದಿದ್ದೇವೆ, ಸಂವಿಧಾನ ಎಂಬ ಪದವನ್ನ ಮೊದಲು ಬಳಸಿದವರು ಯಾರು ಮತ್ತು ನಮ್ಮ ಸಂವಿಧಾನ ಯಾವ ಜಾರಿಗೆ ಬಂತು, ಅದೇ ರೀತಿಯಾಗಿ ದೊಡ್ಡ ಸಂವಿಧಾನ ಯಾವುದು, ಲಿಖಿತ ಸಂವಿಧಾನ ಯಾವುದು, ಹೀಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಹಲವಾರು ರೀತಿಯಲ್ಲಿ ಭಾರತದ ಸಂವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಭಾರತ ಸಂವಿಧಾನ ಅಂದ್ರೆ ಸಂವಿಧಾನಕ್ಕೆ ಸಂಬಂಧಿಸಿದ ಹಲವಾರು ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾರೆ. ಆದ್ದರಿಂದ ಈ ನಾವು ಭಾರತೀಯ ಸಂವಿಧಾನದ ಬಗ್ಗೆ ಹಲವಾರು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಅದೇ ರೀತಿಯಾಗಿ ಸಂವಿಧಾನದ ಬಗ್ಗೆ ನಾವು ತಿಳಿದುಕೊಳ್ತಾ ಇದ್ದೀವಿ ಅಂತಂದ್ರೆ ನಮಗೆ ಮೊದಲು ಸಂವಿಧಾನ ಎಂದರೇನು ಗೊತ್ತಿರ್ಬೇಕಾಗ್ತದೆ. ಆದ್ದರಿಂದ ಮೊದಲು ನಾವು ಸಂವಿಧಾನ ಎಂದರೇನು ನೋಡೋಣ, ಆಮೇಲೆ ಉಳಿದ ಮಾಹಿತಿಯನ್ನ ನೋಡೋಣ. ಒಂದು ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಯನ್ನ ಸಂವಿಧಾನ ಎಂದು ಕರೆಯುತ್ತಾರೆ. ಇದನ್ನು ನೀವು ನೋಟ್ ಮಾಡ್ಕೊಳ್ಬಹುದು, ಬರೆದಿಟ್ಕೊಳ್ಬಹುದು. ಸಂವಿಧಾನವು ಪೌರರ ಹಕ್ಕುಗಳು ಮತ್ತು ಸರ್ಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸುವ ಮಹತ್ವದ ಒಂದು ದಾಖಲೆಯಾಗಿದೆ. ಸೊ ಅದೇ ರೀತಿಯಾಗಿ 16ನೇ ಶತಮಾನದಲ್ಲಿ ಸಂವಿಧಾನ ಎಂಬ ಪದವನ್ನ ಪ್ರಥಮ ಬಾರಿಗೆ ಬಳಸಿದವರು ಯಾರು ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಎರಡನೇ ಹೆನ್ರಿಯನ್ನು ನಾವು ಉತ್ತರವನ್ನು ಮಾಡಬೇಕಾಗ್ತದೆ. ಈ ಪ್ರಶ್ನೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಮಾನ್ಯವಾಗಿ ಕೇಳಬಹುದು. ಅಂದ್ರೆ ಸಂವಿಧಾನ ಎಂಬ ಪದವನ್ನ ಮೊದಲ ಬಾರಿಗೆ ಬಳಸಿದವರು ಯಾರು ಎಂದು ಪ್ರಶ್ನೆಯನ್ನ ಕಾಮನ್ ಆಗಿ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರ ಎರಡನೇ ಹೆನ್ರಿ ಎಂದು ನೀವು ಹೇಳ್ಬಹುದು. ಅದೇ ರೀತಿಯಾಗಿ ಜಗತ್ತಿನ ಅತ್ಯಂತ ಹಳೆಯ ಸಂವಿಧಾನ ಎಂದು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಸ್ಯಾನ್ ಮರಿನೋ ಸಂವಿಧಾನ ಅತ್ಯಂತ ಹಳೆಯ ಸಂವಿಧಾನ ಆಗಿದೆ. ಅದೇ ರೀತಿಯಾಗಿ ವಿಶ್ವದ ಮೊದಲ ಲಿಖಿತ ಸಂವಿಧಾನ ಯಾವುದು? ಅಮೆರಿಕ ಸಂವಿಧಾನ. ಅದೇ ರೀತಿಯಾಗಿ ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಯಾವುದು? ಆಲ್ಬಮ್ ಸಂವಿಧಾನ. ಆಲ್ಬಮ್ ಎಂಬುದು ಅಮೆರಿಕದ ಚಿಕ್ಕ ರಾಜ್ಯವಾಗಿದೆ. ಇದು ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಎಂದು ನಾವು ಹೇಳ್ಬೋದು. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ವಿಶ್ವದ ಅತಿ ದೊಡ್ಡ ಸಂವಿಧಾನ ಯಾವುದು? ಭಾರತ ಸಂವಿಧಾನ. ಅದೇ ರೀತಿಯಾಗಿ ಭಾರತ ಸಂವಿಧಾನದ ಪಿತಾಮಹ ಯಾರು? ಡಾಕ್ಟರ್ BR Ambedkar ಅವರನ್ನ ಭಾರತ ಸಂವಿಧಾನದ ಪಿತಾಮಹ ಎಂದು ಕರಿತೀವಿ ಅಂತ ನಾವು ನೋಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಅಮೆರಿಕ ಸಂವಿಧಾನದ ಪಿತಾಮಹ ಯಾರು? James Madison. America ಸಂವಿಧಾನದ ಪಿತಾಮಹ ಜೇಮ್ಸ್ ಮ್ಯಾಡಿಸನ್. ಹೌದಾ? ಜೇಮ್ಸ್ ಮ್ಯಾಡಿಸನ್ ಅವರು ಅಮೆರಿಕ ಸಂವಿಧಾನದ ಪಿತಾಮಹರು ಆಗಿದ್ದಾರೆ. ಅದೇ ರೀತಿಯಾಗಿ ಈ ರೀತಿಯಾಗಿ ನಾವು ಸ್ಲೈಡ್ ಅನ್ನು ಯಾಕೆ ತಯಾರಿಸಿದೀವಿ ಅಂತಂದ್ರೆ, ಈ ಪ್ರಶ್ನೆ ಮತ್ತು ಉತ್ತರಗಳ ರೂಪದಲ್ಲಿ ನಾವು ವಿಡಿಯೋನ ಮಾಡಿದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಅದು ನೆನಪುಳಿಯುತ್ತದೆ. PDF ರೂಪದಲ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಸ್ಲೈಡ್ ಅನ್ನು ತಯಾರು ಮಾಡಿದ್ರೆ ಅದು ಅತಿ ಬೇಗ ನೆನಪಿನಲ್ಲಿ ಉಳಿಯುವುದಿಲ್ಲ ಮತ್ತು ಹೆವಿಯಾಗಿ ಅದು ಕಾಣ್ತದೆ. ಆದ್ದರಿಂದ ನಾವು ಇದನ್ನ ಪ್ರಶ್ನೆಗಳು ಮತ್ತು ಉತ್ತರಗಳ ರೂಪದಲ್ಲಿ ಈ ವಿಡಿಯೋನ ತಯಾರು ಮಾಡಿದ್ದೀವಿ. ಇದರಿಂದ ನಿಮಗೆ ನೆನಪಿನಲ್ಲಿ ಅತಿ ಬೇಗ ಉಳಿಯುತ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಮಾಹಿತಿಯನ್ನು ನೋಡುವುದಾದ್ರೆ, ಒಂದು ದೇಶ ಹೊಸ ಸಂವಿಧಾನವನ್ನ ರಚಿಸಿಕೊಳ್ಳುವ ಅಗತ್ಯತೆ ಈ ಕೆಳಗಿನ ಮೂರು ಸಂದರ್ಭಗಳಲ್ಲಿ ಉದ್ಭವವಾಗುತ್ತದೆ. ಯಾವ ಯಾವ ಒಂದು ಉದ್ಭವ ಅಂದ್ರೆ, ಒಂದನೇದು ಒಂದು ಬೃಹತ್ ಸಾಮಾಜಿಕ ಕ್ರಾಂತಿಯಾದಾಗ, ಎರಡನೇದು ಒಂದು ದೇಶ ಪರಕೀಯರ ಆಡಳಿತದಿಂದ ಮುಕ್ತವಾದಾಗ, ಮೂರನೇದು ಸಣ್ಣ ಸಣ್ಣ ಪ್ರಾಂತ್ಯಗಳು ಒಂದು ಗುಡಿ ಒಂದು ಸ್ವತಂತ್ರ ರಾಷ್ಟ್ರ ಉದಯಿಸಿದಾಗ ಎಂದು ನಾವು ಹೇಳ್ಬೋದು. ಅದೇ ರೀತಿಯಾಗಿ ಮೇಲಿನ ಎರಡನೇ ವರ್ಗಕ್ಕೆ ಸೇರಿದ ಭಾರತ ಸಂವಿಧಾನವು ಚುನಾಯಿತ ಸಂವಿಧಾನ ರಚನಾ ಸಭೆಯ ಸದಸ್ಯರಿಂದ ರಚನೆಯಾಗಿದೆ. ಭಾರತ ಸಂವಿಧಾನವ ಬೆಳವಣಿಗೆ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಭಾರತ ಸಂವಿಧಾನ ಬೆಳವಣಿಗೆಯನ್ನು ನಾವು ಈ ಕೆಳಗಿನ ನಾಲ್ಕು ಹಂತಗಳಲ್ಲಿ ವಿಂಗಡಿಸಲಾಗುತ್ತದೆ. ಈ ಕೆಳಗಿನ ನಾಲ್ಕು ಹಂತಗಳಲ್ಲಿ ನಮ್ಮ ಭಾರತ ಸಂವಿಧಾನ ಬೆಳವಣಿಗೆ ಆಗ್ತದೆ. ಈ ನಾಲ್ಕು ಹಂತಗಳಲ್ಲಿ ಬೆಳವಣಿಗೆ ಆಗ್ತದೆ. ಅವು ಯಾವುವು ಅಂತ ನಾವು ನೋಡುವುದಾದರೆ, ಒಂದನೇದ್ದು ಭಾರತಕ್ಕೆ ಬ್ರಿಟಿಷರ ಆಗಮನದಿಂದ, ಎರಡನೇದು ಕಂಪನಿಯ ಆಡಳಿತದಿಂದ, ಮೂರನೇದು ಬ್ರಿಟನ್ ರಾಣಿಯ ಆಡಳಿತದಿಂದ, ನಾಲ್ಕನೇದು ಗಾಂಧಿಯುಗ. ಗಾಂಧಿಯುಗ ಸಹ ಅತ್ಯಂತ ಪ್ರಮುಖವಾದ ಪಾತ್ರವನ್ನ ಸಂವಿಧಾನದ ರಚನೆಯಲ್ಲಿ ಅಥವಾ ಸಂವಿಧಾನದ ಬೆಳವಣಿಗೆಯಲ್ಲಿ ಭಾಗವಹಿಸ್ತದೆ. ಅದೇ ರೀತಿಯಾಗಿ ಭಾರತಕ್ಕೆ ಬ್ರಿಟಿಷರ ಆಗಮನದಿಂದ ನಮ್ಮ ಸಂವಿಧಾನದಲ್ಲಿ, ಭಾರತದ ಸಂವಿಧಾನದಲ್ಲಿ ಯಾವ ರೀತಿ ಬೆಳವಣಿಗೆ ಕಾಣಿತು ಎಂದು ನಾವು ನೋಡುವುದಾದರೆ, ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಾಪಾರಿ ಜಾನ್ ಮಿಲ್ಡನ್ ಹಾಲ್ ಅವರು ಭಾರತಕ್ಕೆ ಮೊದಲ ಬ್ರಿಟಿಷ್ ವ್ಯಾಪಾರಿಯಾಗಿ ಇವರು ಬರ್ತಾರೆ. ಅದೇ ರೀತಿಯಾಗಿ ಭಾರತದಲ್ಲಿ ಬ್ರಿಟಿಷರ ಮೊದಲ ವಸಾಹತು ಅಥವಾ ಹೊಸ ಕೇಂದ್ರ ಯಾವುದಂದ್ರೆ ಸೂರತ್ ಆಗಿರ್ತದೆ. ಅದೇ ರೀತಿಯಾಗಿ ಡಿಸೆಂಬರ್ 31, 1600ರಂದು ಬ್ರಿಟನ್ ರಾಣಿ ಒಂದನೇ ಎಲಿಜಬೆತ್ ಈಸ್ಟ್ ಇಂಡಿಯಾ ಕಂಪನಿಗೆ ಭಾರತದಲ್ಲಿ ವ್ಯಾಪಾರ ಮಾಡಲು ಅನುಮೋದನೆ ನೀಡ್ತಾಳೆ. ಯಾರು ನೀಡ್ತಾರೆ? ಬ್ರಿಟನ್ ರಾಣಿ ಒಂದನೇ ಎಲಿಜಬೆತ್ ಅವರು ನೀಡ್ತಾರೆ. ಅದೇ ರೀತಿಯಾಗಿ 1726ರಲ್ಲಿ ಕಂಪನಿಯು ಭಾರತದಲ್ಲಿ ತಾನು ವಶಪಡಿಸಿಕೊಂಡ ಪ್ರದೇಶಗಳ ಮೇಲೆ ಕಾನೂನು ಮಾಡಲು ಪ್ರಾರಂಭಿಸಿತು. 1757ರಲ್ಲಿ ಪ್ಲಾಸಿ ಕದನ, 1764ರಲ್ಲಿ ಬಕ್ಸಾರ್ ಕದನ ನಡೀತದೆ. ಸಿರಾಜ್ ಉದ್ದೌಲ ಮತ್ತು ಬ್ರಿಟಿಷರ ನಡುವೆ ಈ ಬಕ್ಸಾರ್ ಕದನ ಮತ್ತು ಪ್ಲಾಸಿ ಕದನಗಳು ನಡೀತವೆ. ಅದೇ ರೀತಿಯಾಗಿ ಈಸ್ಟ್ ಇಂಡಿಯಾ ಕಂಪನಿಯು 1600ರಲ್ಲಿ ಸ್ಥಾಪನೆ ಆಗ್ತದೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಅದೇ ರೀತಿಯಾಗಿ 1602ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ. ಅದೇ ರೀತಿಯಾಗಿ 1664ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ. ಇನ್ನು ನಾವು ನೋಡ್ತಕ್ಕಂಥದ್ದು ಬ್ರಿಟಿಷ್ ಕಂಪನಿ ಆಡಳಿತ. ಬ್ರಿಟಿಷ್ ಕಂಪನಿಯ ಆಡಳಿತ ಬಗ್ಗೆ ನಾವು ನೋಡುವುದಾದ್ರೆ, ಇಲ್ಲಿ ಬ್ರಿಟಿಷ್ ಆಡಳಿತ ಕಂಪನಿಯ ಒಂದು ಆಡಳಿತ ಬಗ್ಗೆ ನಾವು ನೋಡುವುದಾದ್ರೆ, ಬ್ರಿಟಿಷ್ ಕಂಪನಿಯು 1773ರಿಂದ 1857ರವರೆಗೆ ಭಾರತದಲ್ಲಿ ಹಲವಾರು ಕಾಯ್ದೆಗಳನ್ನ ಜಾರಿಗೊಳಿಸಿತು. ಅವುಗಳೆಂದರೆ 1773 ರೆಗ್ಯುಲೇಟಿಂಗ್ ಆಕ್ಟ್, 1784 ಪಿಟ್ಸ್ ಇಂಡಿಯಾ ಕಾಯ್ದೆ, 1793 ಚಾರ್ಟರ್ ಕಾಯ್ದೆ, 1813 ಚಾರ್ಟರ್ ಕಾಯ್ದೆ, 1833 ಚಾರ್ಟರ್ ಕಾಯ್ದೆ, 1853 ಚಾರ್ಟರ್ ಕಾಯ್ದೆ. ಸುಮಾರು 4 ಚಾರ್ಟರ್ ಕಾಯ್ದೆಗಳು ಬರ್ತವೆ. 4 ಚಾರ್ಟರ್ ಕಾಯ್ದೆಗಳು ಬರ್ತವೆ. 1773ರಲ್ಲಿ ರೆಗ್ಯುಲೇಟಿಂಗ್ ಆಕ್ಟ್ ಅನ್ನ ಜಾರಿಗೆ ತರ್ತಾರೆ. ಅದೇ ರೀತಿಯಾಗಿ ಪಿಟ್ಸ್ ಇಂಡಿಯಾ ಕಾಯ್ದೆ 1700.
1884ರಲ್ಲಿ ಜಾರಿಗೆ ಬರ್ತದೆ. ಅದೇ ರೀತಿಯಾಗಿ ಹೀಗೆ ಹಲವಾರು ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಇದು ಪರೀಕ್ಷಾ ದೃಷ್ಟಿಯಿಂದ, ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಅತಿ ಮುಖ್ಯವಾದ ಮಾಹಿತಿ. ಅಂದ್ರೆ ಈ ಯಾವ ಕಾಯ್ದೆಗಳು ವಿಶ್ವಗಳನ್ನ ಕೇಳ್ತಿರ್ತಾರೆ, ವಿಶ್ವಗಳನ್ನ ನೀವು ಬರಿಬಹುದು. ಯಾವ ರೀತಿ ಕೇಳ್ತಾರೆ ಅಂತಂದ್ರೆ, ರೆಗ್ಯುಲೇಟಿಂಗ್ ಕಾಯ್ದೆ ಯಾವಾಗ ಜಾರಿಗೆ ಬಂತು ವಿಶ್ವನ ಬರೀರಿ, ಪಿಟ್ಸ್ ಇಂಡಿಯಾ ಕಾಯ್ದೆ ಯಾವಾಗ ಜಾರಿಗೆ ಬಂತು ಬರೀರಿ, ಅಥವಾ ಎಷ್ಟು ಚಾರ್ಟರ್ ಕಾಯ್ದೆಗಳನ್ನ ಬ್ರಿಟಿಷ್ ಕಂಪನಿ ಜಾರಿಗೆ ತಂತು ಎಂದು ಪ್ರಶ್ನೆಯನ್ನು ಕೇಳಬಹುದು. ಅದೇ ರೀತಿ ಈಗ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಇದನ್ನ ನೀವು ಸ್ಕ್ರೀನ್ ಶಾಟ್ ಹೊಡ್ಕೋಬಹುದು ಅಥವಾ ನೆನಪಿನಲ್ಲಿ ಇಟ್ಕೋಬಹುದು. ಈ ಕಾಯ್ದೆಗಳನ್ನ ಅತಿ ಪ್ರಾಮುಖ್ಯವಾಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಅಂದ್ರೆ ಅತಿ ಮುಖ್ಯವಾದ ಒಂದು IMP ರೂಪದಲ್ಲಿ ನಾವು ಹೇಳಬಹುದು. ಅದೇ ರೀತಿಯಾಗಿ ಮುಂದಿನ ಒಂದು ಮಾಹಿತಿ ನಾವು ನೋಡುವುದಾದ್ರೆ ಬ್ರಿಟನ್ ರಾಣಿ ಆಡಳಿತ. ಬ್ರಿಟನ್ ರಾಣಿ ಆಡಳಿತವನ್ನು ನಾವು ನೋಡುವುದಾದ್ರೆ 1857 ಸಿಪಾಯಿ ದಂಗೆಯ ನಂತರ ಭಾರತದಲ್ಲಿ ಬ್ರಿಟಿಷ್ ಕಂಪನಿ ಆಡಳಿತ ಕೊನೆಗೊಂಡಿತು. ನಂತರ ಬ್ರಿಟನ್ ರಾಣಿ ವಿಕ್ಟೋರಿಯಾ ಭಾರತ ಸರ್ಕಾರದ ಮುಖ್ಯಸ್ಥಳಾದಳು. ಆಗ ಒಂದು ಕಾಯ್ದೆಗಳನ್ನ ಅವರು ಹೊರಡಿಸ್ತಾರೆ. ಅವು ಯಾವ್ದು ಕಾಯ್ದೆ? ಈ 1757 ಇದೆಯಲ್ಲ, ಈ 1857 ಇದೆಯಲ್ಲ, ಇದನ್ನ ಅವರು ಏನ್ ಕರೀತಾರೆ ನೋಡಿ ಇಲ್ಲಿ, ಸಿಪಾಯಿ ದಂಗೆ ಅಂತ ಹೇಳಿ ಕರೀತಾರೆ. ಆದ್ರೆ ಅದು ನಮ್ಮ ಭಾರತೀಯರ ಒಂದು ಭಾರತ ಸ್ವತಂತ್ರ ಸಂಗ್ರಾಮವಾಗಿತ್ತು. 1857 ಇದು ಭಾರತದ ಸ್ವತಂತ್ರ ಸಂಗ್ರಾಮ. ಇದನ್ನ ಬ್ರಿಟಿಷರು ಏನಂತ ಕರೀತಾರೆ ಅಂದ್ರೆ ಸಿಪಾಯಿ ದಂಗೆ ಅಂತ ಹೇಳಿ ಕರೀತಾರೆ. ಅದೇ ರೀತಿಯಾಗಿ ಈ ಬ್ರಿಟನ್ ರಾಣಿ ಆಡಳಿತದಲ್ಲಿ ಯಾವ ಯಾವ ಕಾಯ್ದೆಗಳು ಜಾರಿಗೆ ಬಂದವು ಅಂತ ನಾವು ನೋಡುವುದಾದ್ರೆ 1858ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರ್ತದೆ. 1861ರಲ್ಲಿ ಭಾರತೀಯ ಪರಿಷತ್ತು ಅಧಿನಿಯಮ, 1892ರಲ್ಲಿ ಭಾರತೀಯ ಪರಿಷತ್ತು ಅಧಿನಿಯಮ, 1909ರಲ್ಲಿ ಭಾರತ ಪರಿಷತ್ ಕಾಯ್ದೆ ಮಿಂಟೋ ಮಾರ್ಲಿ ಸುಧಾರಣೆಗಳು ಬರ್ತವೆ. ಅದೇ ರೀತಿಯಾಗಿ 1919ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಮಾಂಟೆಗೋ ಜೇಲ್ಮ್ ಸ್ಪರ್ನ್ ಸುಧಾರಣೆಗಳು, 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ. ಇದನ್ನ ಭಾರತ ಸಂವಿಧಾನದ ನೀಲಿ ನಕ್ಷೆ ಎಂದು ಸಹ ಕರೀತಾರೆ. ನೀಲಿ ನಕ್ಷೆ ಎಂದು ಸಹ ಇದನ್ನ ಅವರು ಕರೀತಾರೆ. ಅದೇ ರೀತಿಯಾಗಿ ಈ ಕಾಯ್ದೆಗಳನ್ನು ಸಹ ನೀವು ಅತಿ ಮುಖ್ಯವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಈ ಕಾಯ್ದೆಗಳನ್ನ ಯಾರಿಗೆ ಜಾರಿಗೆ ತಂದರು, ಯಾರ ಆಡಳಿತದಲ್ಲಿ ಜಾರಿಗೆ ತಂದರು, ಈ ಕಾಯ್ದೆಗಳು ಯಾವಾಗ ಜಾರಿಗೆ ಬಂದವು, ಭಾರತ ಸರ್ಕಾರ ಕಾಯ್ದೆ ಯಾವಾಗ ಜಾರಿಗೆ ಬಂತು, ಭಾರತ ಸರ್ಕಾರ ಕಾಯ್ದೆ ಯಾವಾಗ ಜಾರಿಗೆ ಬಂತು, ಇದನ್ನು ಏನೆಂದು ಕರೀತಾರೆ. ಅದೇ ರೀತಿಯಾಗಿ ಮಿಂಟೋ ಮಾರ್ಲೆ ಸುಧಾರಣೆಗಳು ಯಾವಾಗ ಜಾರಿಗೆ ಬಂದವು, ಹೀಗೆ ಹಲವಾರು ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಕಾಂಪಿಟಿಷನ್ ಹೆಚ್ಚಾಗಿದ್ದರಿಂದ ಅತಿ ಕಠಿಣವಾದ ಪ್ರಶ್ನೆಗಳು ಈಗ ಬರ್ತಾ ಇವೆ. ಆದ್ದರಿಂದ ನೀವು ಡೆಪ್ಟ್ ಆಗಿ ಎಲ್ಲವನ್ನ ಓದ್ಬೇಕಾಗ್ತದೆ. ಆದ್ದರಿಂದ ಈ ಮಾಹಿತಿಯು ಸಂವಿಧಾನಕ್ಕೆ ಸಂಬಂಧಿಸಿದ ಮಾಹಿತಿಯು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತಿ ಮುಖ್ಯವಾಗಿದೆ. ಅದೇ ರೀತಿಯಾಗಿ ನಾವು ಗಾಂಧಿ ಯುಗದ ಬಗ್ಗೆ ನೋಡುವುದಾದ್ರೆ, ಇಲ್ಲಿ ನೋಡಿ, ಗಾಂಧಿ ಯುಗ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ 1915ರಿಂದ 1947ರವರೆಗೆ ಗಾಂಧಿ ಯುಗ ಇರ್ತದೆ. ಅದೇ ರೀತಿಯಾಗಿ ಜನವರಿ 9, 1915ರಂದು ದಕ್ಷಿಣ ಆಫ್ರಿಕಾದಿಂದ ಗಾಂಧೀಜಿಯವರು ಭಾರತಕ್ಕೆ ಬರ್ತಾರೆ.
1915ರಲ್ಲಿ ಸಾಬರಮತಿ ಆಶ್ರಮವನ್ನು ಪ್ರಾರಂಭಿಸಿದರು. ಈ ವಿಷಯಗಳು ಅತಿ ಮುಖ್ಯವಾಗ್ತದೆ ಫ್ರೆಂಡ್ಸ್. ಆದ್ದರಿಂದ ಇದನ್ನ ನೋಟ್ ಮಾಡ್ಕೊಳ್ಬಹುದು ಅಥವಾ ಅದನ್ನ ಈ ಸ್ಲೈಡ್ ಅನ್ನು ಸ್ಕ್ರೀನ್ ಶಾಟ್ ಹೊಡ್ಕೊಳ್ಬಹುದು ನೀವು. ನಾವು ಯಾವುದೇ ರೀತಿಯಲ್ಲಿ ಇದನ್ನ ಸ್ಕ್ರೀನ್ ಶಾಟ್ ಹೊಡೆಯಲು ಸಹ ನಿಮ್ಗೆ ಉಪಯುಕ್ತವಾಗಿರಬೇಕು ಮತ್ತು ನೀವು ನಿಮಗೆ ನೆನಪಿನಲ್ಲಿ ಉಳಿಬೇಕಂತಾನೆ ನಾವು ಈ ತರ ಸ್ಲೈಡ್ ಅನ್ನು ಮಾಡಿದ್ದೀವಿ. ಈ ತರ ಅಂದ್ರೆ ಮೊದಲು ಪ್ರಶ್ನೆಯನ್ನು ಕೇಳಿದ ರೂಪದಲ್ಲಿ ಇರಬೇಕು, ಆಮೇಲೆ ಆನ್ಸರ್ ನಾವು ಕೊಟ್ಟಿರ್ಬೇಕು. ಡೆಪ್ಟ್ ಆಗಿ ಪುಸ್ತಕದಲ್ಲಿ ಯಾವ ರೀತಿ ಇರ್ತಲ್ಲ ಆ ರೀತಿ ನಾವು ಕೊಟ್ಟಿಲ್ಲ. ಪ್ರಶ್ನೆಯನ್ನ ಮೊದಲು ಆಮೇಲೆ ಉತ್ತರವನ್ನು ಕೊಟ್ಟಿದ್ದೀವಿ. ಈ ರೀತಿ ಬರೆಯುವುದರಿಂದ ನಿಮಗೆ ಅತಿ ಮುಖ್ಯವಾಗಿ ನೆನಪಿನಲ್ಲಿ ಉಳಿತದೆ. ಆದ್ದರಿಂದ ಈಗ ಜನವರಿ 9 ನಾವು ಏನಿಂದ ಆಚರಿಸ್ತೀವಿ ಗೊತ್ತಾ? ಜನವರಿ 9 ನಾವು ಭಾರತೀಯ ಪ್ರವಾಸಿ ದಿನ, ಭಾರತೀಯ ಪ್ರವಾಸಿ ದಿನ ಅಂತೇಳಿ ನಾವು ಅದನ್ನ ಆಚರಣೆ ಮಾಡ್ತೀವಿ. 1915ರಲ್ಲಿ ಸಾಬರಮತಿ ಆಶ್ರಮವನ್ನು ಪ್ರಾರಂಭಿಸ್ತಾರೆ ಗಾಂಧೀಜಿಯವರು. 1916ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸೇರಿ 1947ರವರೆಗೆ ರಾಷ್ಟ್ರೀಯ ಚಳವಳಿಯ ನಾಯಕತ್ವವನ್ನ ಗಾಂಧೀಜಿಯವರು ವಹಿಸಿಕೊಳ್ತಾರೆ. ಈ ವಿಷಯವನ್ನು ಸಹ ನೀವು ನೆನಪಿನಲ್ಲಿ ಇಟ್ಕೊಳ್ಬಹುದು. ಗಾಂಧೀಜಿಯವರು ಮೊದಲು ಯಾವ ಒಂದು ದೇಶದಲ್ಲಿದ್ದರು, ಅದೇ ರೀತಿಯಾಗಿ ಗಾಂಧೀಜಿಯವರು ಯಾವಾಗ ಭಾರತಕ್ಕೆ ಬಂದರು ಮತ್ತು ಸಾಬರಮತಿ ಆಶ್ರಮವನ್ನು ಯಾವಾಗ ಯಾವ ಒಂದು ವಿಶ್ವದಲ್ಲಿ ಸ್ಥಾಪನೆ ಮಾಡಿದರು ಎಂದು ಪ್ರಶ್ನೆಯನ್ನು ಕೇಳಬಹುದು. ಮತ್ತು ಈ ಗಾಂಧಿ ಯುಗದಲ್ಲಿ ನಡೆದ ಪ್ರಮುಖ ಘಟನೆಗಳ ಬಗ್ಗೆ ನಾವು ನೋಡುವುದಾದ್ರೆ, ಗಾಂಧಿ ಯುಗದಲ್ಲಿ ಪ್ರಮುಖವಾಗಿ ನಡೆದ ಘಟನೆಗಳ ಬಗ್ಗೆ ನೋಡುವುದಾದ್ರೆ ಚಂಪಾರಣ್ ಸತ್ಯಾಗ್ರಹ ನಡೀತದೆ 1917. ಅದೇ ರೀತಿಯಾಗಿ ಖೇಡಾ ಸತ್ಯಾಗ್ರಹ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಮರ್ತಿರ್ಬಹುದು. ಈ ಖೇಡಾ ಸತ್ಯಾಗ್ರಹವು ಸಹ 1917ರಲ್ಲಿ ನಡೀತದೆ. ಈ ಚಂಪಾರಣ್ ಸತ್ಯಾಗ್ರಹ ಏನಿದೆಯಲ್ಲ, ಇದು ಗಾಂಧೀಜಿಯವರ ಮೊಟ್ಟ ಮೊದಲ ಒಂದು ಹೋರಾಟವಾಗಿತ್ತು. ಈ ಚಂಪಾರಣ್ ಸತ್ಯಾಗ್ರಹ ನೀಲಿ ಬೆಳೆ ಬೆಳೀರಿ ಅಂತ ಬ್ರಿಟಿಷರು ಭಾರತೀಯ ರೈತರಿಗೆ ಫೋರ್ಸ್ ಮಾಡ್ತಿದ್ರು. ಇದನ್ನ ಅರಿತ ಗಾಂಧೀಜಿಯವರು ಚಂಪಾರಣ್ ಸತ್ಯಾಗ್ರಹವನ್ನ ಮಾಡ್ತಾರೆ 1917ರಲ್ಲಿ. ಅದೇ ರೀತಿಯಾಗಿ ಅಹಮದಾಬಾದ್ ಹತ್ತಿ ಗಿರಣಿ ಹೋರಾಟ ಮಾಡ್ತಾರೆ 1918ರಲ್ಲಿ. ಅದೇ ರೀತಿಯಾಗಿ ಜಲಿಯನ್ ವಾಲಾಬಾಗ್ ದುರಂತ ಏಪ್ರಿಲ್ 13 1919. ಈ ವಿಷಯವನ್ನ ಅತಿ ಇಂಪಾರ್ಟೆಂಟ್ ಆಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಬಹುದು. ಈ ವಿಷಯ ನಾವು ಮೆನ್ಷನ್ ಮಾಡಿದ್ವಲ್ಲ ಅಲ್ಲಿ, ಇದರಲ್ಲಿ ನಿಮಗೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದ್ ಮಾರ್ಕ್ಸ್ಗಾದ್ರೂ ಇದು ಬಂದೇ ಬರ್ತದೆ. ಆದ್ದರಿಂದ ಜಲಿಯನ್ ವಾಲಾಬಾಗ್ ದುರಂತ ನಡೀತದೆ 1919 ಏಪ್ರಿಲ್ 13. ಇನ್ನೊಂದು ಇಲ್ಲಿ ನಾವು ಮೆನ್ಷನ್ ಮಾಡ್ಬೇಕಾಗಿ ಮರ್ತಿದ್ದೀವಿ, ಅದೇನಂತಂದ್ರೆ 1919 ರೌಲೆತ್ ಆಕ್ಟ್. ಹೌದಾ, ರೌಲೆತ್ ಆಕ್ಟ್ ಅನ್ನು ನಾವು ಮರ್ತಿದ್ದೀವಿ. ರೌಲೆತ್ ಆಕ್ಟ್ ವಿರುದ್ಧ ಸಹ ಇವರು ಹೋರಾಟವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಅಸಹಕಾರ ಚಳವಳಿ 1920 ಮತ್ತು 1922. ಎರಡು ವಿಷಯ ನಾವು ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು, ಅಸಹಕಾರ ಚಳವಳಿ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಲು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆದ್ರೆ ನಮ್ಮ ಗಾಂಧೀಜಿಯವರು ಮಾಡ್ತಕ್ಕಂಥ ಒಂದೇ ಒಂದು ತಪ್ಪು ಅಥವಾ ನಮ್ಮ ರೈತರು ಮಾಡಿರ್ತಕ್ಕಂಥ ಒಂದೇ ಒಂದು ತಪ್ಪು ನಾವು ಹೇಳ್ಬೋದು. 1920ರಾಗ ಅಸಹಕಾರ ಚಳವಳಿ ಸ್ಥಾಪನೆ ಆಗ್ತದೆ, ಅಂದ್ರೆ ಸ್ಟಾರ್ಟ್ ಮಾಡ್ತಾರೆ. 1926ರಲ್ಲಿ ಒಂದು ಘಟನೆ ನಡೀತದೆ. ಅದ್ ಯಾವತ್ತಂತಂದ್ರೆ ಚೌರಿ ಚೌರ ಘಟನೆ. ಆ ಚೌರಿ ಚೌರ ಘಟನೆಯಲ್ಲಿ 22 ಜನ ಪೊಲೀಸರು ಮರಣ ಹೊಂದ್ತಾರೆ. ನಮ್ಮ ಭಾರತೀಯ ರೈತರು ಅವ್ರನ್ನ ಕೊಲ್ತಾರೆ, ಸುಟ್ಟಾಕ್ತಾರೆ. ಇದರಿಂದ ಶಾಂತಿ, ಸತ್ಯ, ಅಹಿಂಸೆಯನ್ನ ಪ್ರತಿಪಾದಿಸುತ್ತಿದ್ದ ಗಾಂಧೀಜಿಯವರು ಈ ಒಂದು ಅಸಹಕಾರ ಚಳವಳಿಯನ್ನ ಹಿಂಪಡಿತಾರೆ. ಆದ್ದರಿಂದ ಈ ಅಸಹಕಾರ ಚಳವಳಿ ನಿಂತು ಹೋಗ್ತದೆ. ಸೈಮನ್ ಆಯೋಗ ಬರ್ತದೆ 1927ರಲ್ಲಿ. ಅದೇ ರೀತಿಯಾಗಿ ಲಾರ್ಡ್ ಇರ್ವಿನ್ ಘೋಷಣೆ 1928, ಮತೀಯ ತೀರ್ಪು ಪ್ರಕಟ 1932 16 ಆಗಸ್ಟ್. 3 ದುಂಡು ಮೇಜಿನ ಸಭೆಗಳು ನಡೀತವೆ. 1 1930, 1931, 1932, ಹೀಗೆ 3 ದುಂಡು ಮೇಜಿನ ಸಭೆಗಳು ನಡೀತವೆ. ಪೂನಾ ಒಪ್ಪಂದ ಆಗ್ತದೆ ಗಾಂಧೀಜಿಯವರು ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ನಡುವೆ 1932 ಸೆಪ್ಟೆಂಬರ್ 26. 1935ರ ಭಾರತ ಸರ್ಕಾರ ಕಾಯ್ದೆ, 1940 ಆಗಸ್ಟ್ 8ರ ಕೊಡುಗೆ, 1942ರ ಕ್ರಿಪ್ಸ್ ಆಯೋಗದ ವರದಿಗಳು. ಇನ್ನೊಂದು ಏನಾಗ್ತದೆ ಅಂದ್ರೆ 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನ ಗಾಂಧೀಜಿಯವರು ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ 1946ರಲ್ಲಿ ಕ್ಯಾಬಿನೆಟ್ ಆಯೋಗ ವರದಿ, 1947 ಮೌಂಟ್ ಬ್ಯಾಟನ್ ಯೋಜನೆ, 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯನ್ನ ಘೋಷಣೆ ಮಾಡಲಾಗ್ತದೆ. ಇಲ್ಲಿ ಮತ್ತೆ ನಾವು ಸಂವಿಧಾನದ ಬಗ್ಗೆ ಮಾಹಿತಿ ನೋಡಿದಲ್ಲಿ ಭಾರತದಲ್ಲಿ ಬ್ರಿಟಿಷರು ಜಾರಿಗೊಳಿಸಿದ ಮೊಟ್ಟ ಮೊದಲ ಕಾಯ್ದೆ ಯಾವುದಂದ್ರೆ 1773ರ ರೆಗ್ಯುಲೇಟಿಂಗ್ ಆಕ್ಟ್. ಇದನ್ನ ತಮ್ಮ ತಮ್ಮ ವಿರುದ್ಧವೇ, ಅಂದ್ರೆ ಮೊದಲು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಜಾರಿಗೆ ಬರ್ತದೆ. ಬ್ರಿಟಿಷ್ ಸರ್ಕಾರ ಮೊದಲು ಯಾವಾಗಿಂದ ಅಂತಂದ್ರೆ 1600ರಿಂದ ಸುಮಾರು 1857ರವರೆಗೆ ಬ್ರಿಟಿಷ್ ಸರ್ಕಾರ ಆಳ್ವಿಕೆಯನ್ನ ಮಾಡಲಿಲ್ಲ. ಈ ಒಂದು ಕಂಪನಿಗಳ ಆಳ್ವಿಕೆ ಮಾಡ್ತಿದ್ದೋ ಅದನ್ನು ರೆಗ್ಯುಲೇಟ್ ಮಾಡೋ ಸಲುವಾಗಿ 1773ರಲ್ಲಿ ಈ ಒಂದು ರೆಗ್ಯುಲೇಟಿಂಗ್ ಆಕ್ಟ್ ಅನ್ನ ಜಾರಿಗೆ ತರ್ತಾರೆ. ಅದೇ ರೀತಿಯಾಗಿ ರೌಲತ್ ಕಾಯ್ದೆ ಬಂದ ವರ್ಷ 1919. ಭಾರತದ ಮೊದಲ ಬಂಗಾಳದ ಗವರ್ನರ್ ಲಾರ್ಡ್ ವಾರ್ನ್ ಹೆಸ್ಟಿಂಗ್, ಮೊದಲ ಭಾರತದ governor general Lord William Bentinck, ಭಾರತದ ಮೊದಲ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್, ಭಾರತದ ಪ್ರಪ್ರಥಮ ರಾಜ್ಯ ಕಾರ್ಯದರ್ಶಿ ಲಾರ್ಡ್ ಸ್ಟ್ಯಾನ್ಲಿ, ನಾಗರಿಕ ಸೇವಾ ಪರೀಕ್ಷೆ ಪಾಸಾದ ಮೊದಲ ಭಾರತೀಯ ಸತ್ಯೇಂದ್ರನಾಥ್ ಠಾಕೂರ್, ವೈಸ್ರಾಯರ ಕಾರ್ಯಕಾರಿ ಮಂಡಳಿಗೆ ಆಯ್ಕೆಯಾದ ಮೊದಲ ಭಾರತೀಯ ಸತ್ಯೇಂದ್ರನಾಥ್ ಸಿನ್ಹಾ, ಭಾರತದಲ್ಲಿ ಬ್ರಿಟಿಷರು ಜಾರಿಗೊಳಿಸಿದ ಮೊದಲ ಶೈಕ್ಷಣಿಕ ಕಾಯ್ದೆ 1813ರ ಚಾರ್ಟರ್ ಕಾಯ್ದೆ. ಕ್ರಿಪ್ಸ್ ಆಯೋಗದ ವರದಿಗಳನ್ನ ಮಹಾತ್ಮ ಗಾಂಧೀಜಿಯವರು ಮುಳುಗುತ್ತಿರುವ ಬ್ಯಾಂಕಿನ ಪೋಸ್ಟ್ ಡೇಟೆಡ್ ಎಂದು ಚೆಕ್ ಎಂದು ಕರೆದಿದ್ದಾರೆ. ಅದೇ ರೀತಿಯಾಗಿ ಭಾರತ ಸಂವಿಧಾನ ನೀಲಿ ನಕ್ಷೆ ಎಂದು ಕರೆಯಲ್ಪಡುವ ಕಾಯ್ದೆ ಯಾವುದಂತಂದ್ರೆ ಅದು 1935ರ ಭಾರತ ಸರ್ಕಾರ ಕಾಯ್ದೆ. ಈ ಒಂದು ಸ್ಲೈಡ್ ಅನ್ನ ಎಲ್ಲ ಫ್ರೆಂಡ್ಸ್ ಗಳಿಗೆ ನಾನು ಹೇಳೋದಂತಂದ್ರೆ ಈ ಒಂದು ಸ್ಲೈಡ್ ಅನ್ನು ನೀವು ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಳ್ಳೋ ಮೂಲಕ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಬಹುದು. ಆಗಾಗ ಇದನ್ನು ನೋಡುವುದರಿಂದ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮಾಹಿತಿ, ಪ್ರತಿಯೊಂದು ವಿಷಯಗಳು ಅತಿ ಇಂಪಾರ್ಟೆಂಟ್ ಆಗಿವೆ. ಅದೇ ರೀತಿಯಾಗಿ ಬ್ರಿಟಿಷರು ಮೊದಲು ಜಾರಿಗೆ ತಂದ ಒಂದು ಕಾಯ್ದೆ ಕೇಳಬಹುದು. ಅದೇ ರೀತಿಯಾಗಿ ಭಾರತ ಸಂವಿಧಾನ ನೀಲನಕ್ಷೆ ಎಂದು ಯಾವ ಕಾಯ್ದೆಯನ್ನು ಕರಿತೀವಿ ಎಂದು ಪ್ರಶ್ನೆಯನ್ನು ಕೇಳಬಹುದು. ಹೀಗೆ ಹಲವಾರು ಪ್ರಶ್ನೆಗಳು ಇಲ್ಲಿವೆ. ಆದ್ದರಿಂದ ಇದನ್ನು ನೀವು ಸ್ಕ್ರೀನ್ ಶಾಟ್ ಹೊಡೆಯುವ ಮೂಲಕ ಅಥವಾ ನೋಟ್ ಪ್ಯಾಡ್ ಅಲ್ಲಿ ನೋಟ್ ಮಾಡುವ ಮೂಲಕ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಬಹುದು. ಅದೇ ರೀತಿಯಾಗಿ ನಾವು ಮುಂದಿನ ಮಾಹಿತಿಯನ್ನ ನೋಡುವುದಾದ್ರೆ ಭಾರತ ಸಂವಿಧಾನ ರಚನಾ ಸಭೆಯ ರಚನೆ ಅಂತ ಹೇಳಿದೆ. 1934ರಲ್ಲಿ ಮೊದಲ ಬಾರಿಗೆ ಸಂವಿಧಾನ ರಚನಾ ಸಭೆಯ ಅಗತ್ಯತೆಯನ್ನು ಪ್ರತಿಪಾದಿಸಿದವರು MN Roy ಅವರು ಪ್ರತಿಪಾದಿಸ್ತಾರೆ. ಸ್ವತಂತ್ರ ಭಾರತಕ್ಕೆ ಒಂದು ಸಂವಿಧಾನವನ್ನು ರಚಿಸಲು ಶಿಫಾರಸು ಮಾಡಿದ ಆಯೋಗ ಕ್ಯಾಬಿನೆಟ್ ಆಯೋಗ 1946. ಕ್ಯಾಬಿನೆಟ್ ಆಯೋಗದ ಶಿಫಾರಸಿನಂತೆ ಸಂವಿಧಾನ ರಚನಾ ಸಭೆಗೆ 1946 ಜುಲೈ ತಿಂಗಳಲ್ಲಿ ಚುನಾವಣೆಗಳು ನಡೀತವೆ. ಇನ್ನು ಅದೇ ರೀತಿಯಾಗಿ ಸಂವಿಧಾನ ರಚನಾ ಸಭೆಯ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೋಡ್ಬೇಕಂತಂದ್ರೆ ಇಲ್ಲಿ ಭಾರತ ಸಂವಿಧಾನ ರಚನಾ ಸಭೆಯ ಒಟ್ಟು ಸದಸ್ಯರ ಸಂಖ್ಯೆ 389 ಇತ್ತು. ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯದಿಂದ 292 ಸದಸ್ಯರು, ಬ್ರಿಟಿಷ್ ಕಮಿಷನರೇಟ್ ಪ್ರಾಂತ್ಯಗಳಿಂದ 4 ಸದಸ್ಯರು, ದೇಶೀಯ ಸಂಸ್ಥಾನಗಳಿಂದ 93 ಸದಸ್ಯರು, ಹೀಗೆ ಒಟ್ಟು 389 ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದರು. ಅದೇ ರೀತಿಯಾಗಿ 1947ರಲ್ಲಿ ಭಾರತ ವಿಭಜನೆಯ ನಂತರ ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ 229 ಆಗಿತ್ತು. 229 ಸದಸ್ಯರು ಬ್ರಿಟಿಷ್ ಇಂಡಿಯಾದಿಂದ, 70 ಜನ ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ಕೂಡಿದ್ರು. ಸಂವಿಧಾನ ರಚನಾ ಸಭೆಯು ಅಸ್ತಿತ್ವಕ್ಕೆ ಬಂದ ದಿನ ಡಿಸೆಂಬರ್ 6, 1946. ಇದು ಅತಿ ಇಂಪಾರ್ಟೆಂಟ್ ಆದ ಒಂದು ಮಾಹಿತಿಯಾಗಿದೆ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳುವ ಮೂಲಕ ಅದೇ ರೀತಿಯಾಗಿ ದೀರ್ಘಕಾಲದವರೆಗೆ ನಿಮಗೆ ನೆನಪಿನಲ್ಲಿ ಉಳಿಬೇಕಂತಂದ್ರೆ ಇದನ್ನು ಸ್ಕ್ರೀನ್ಶಾಟ್ ತಕೊಳ್ಳಿ ಅಥವಾ ನೋಟ್ ಪ್ಯಾಡ್ ಅಲ್ಲಿ ನೋಟ್ ಮಾಡ್ಕೊಂಡು ಇದನ್ನು ಪದೇ ಪದೇ ಓದ್ತಾ ಇರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಾರೆ ಅನ್ನೋ ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದುವರೋಣ. ಈ ಸಂವಿಧಾನ ರಚನಾ ಸಭೆ ಅಸ್ತಿತ್ವಕ್ಕೆ ಬಂತು ಡಿಸೆಂಬರ್ 6, 1946ರಲ್ಲಿ. ಅದೇ ರೀತಿಯಾಗಿ ಸಂವಿಧಾನ ರಚನಾ ಸಭೆಯ ಪ್ರಥಮ ಸಭೆ ಡಿಸೆಂಬರ್ 9, 1946. ಸಂವಿಧಾನ ರಚನಾ ಸಭೆಯ ದ್ವಿತೀಯ ಸಭೆ ನಡೆದ ದಿನ ಡಿಸೆಂಬರ್ 11, 1946. ತೃತೀಯ ಸಭೆ ಡಿಸೆಂಬರ್ 13, 1946. ಸಂವಿಧಾನ ರಚನಾ ಸಭೆಯ ಹಂಗಾಮಿ ಅಧ್ಯಕ್ಷರಾಗಿ ನೇಮಕವಾದರು ಸಚಿದಾನಂದ ಸಿನ್ಹಾ. ಸಂವಿಧಾನ ರಚನಾ ಸಭೆಯ ಖಾಯಂ ಅಧ್ಯಕ್ಷರಾಗಿ ನೇಮಕರಾದವರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸಂವಿಧಾನ ರಚನಾ ಸಭೆಯ ಉಪಾಧ್ಯಕ್ಷರಾಗಿ ನೇಮಕರಾದವರು HC Mukherjee. ಸಂವಿಧಾನ ರಚನಾ ಸಭೆಯ ಕಾನೂನು ಸಲಹೆಗಾರರಾಗಿ ನೇಮಕವಾದವರು BN Rao. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ BR Ambedkar. ಇವರನ್ನ ನಾವು ಕರಡು ಸಮಿತಿಯ ಅಧ್ಯಕ್ಷರು ಅಂತ ಹೇಳಿ ನಾವು ಕರಿತೀವಿ. ಕರಡು ಸಮಿತಿ ರಚನೆ ಆದ ವರ್ಷ 1947 ಇಲ್ಲಿದೆ ನೋಡಿ. ಅದೇ ರೀತಿಯಾಗಿ ಸಂವಿಧಾನದ ಕರಡು ಪ್ರತಿಯನ್ನ ಪರಿಶೀಲಿಸಲು ತೆಗೆದುಕೊಂಡ ಅವಧಿ 114 ದಿನಗಳು. ಭಾರತ ಸಂವಿಧಾನ ರಚಿಸಲು ತೆಗೆದುಕೊಂಡ ಕಾಲಾವಧಿ 2 ವರ್ಷ 11 ತಿಂಗಳು 18 ದಿನಗಳು. ಸಂವಿಧಾನ ರಚನಾ ಸಭೆಯು ಸೇರಿದ ಒಟ್ಟು ಅಧಿವೇಶನ 11 ಅಧಿವೇಶನಗಳು. ಸಂವಿಧಾನ ರಚನಾ ಸಭೆಯಲ್ಲಿದ್ದ ಒಟ್ಟು ಸಮಿತಿಗಳ ಸಂಖ್ಯೆ 22 ಸಮಿತಿಗಳು. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯಿ ಪಟೇಲ್. ಅದೇ ರೀತಿಯಾಗಿ ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು JB Kripalani. Bharat ಸಂವಿಧಾನ ಅಂಗೀಕಾರವಾದ ದಿನ ನವೆಂಬರ್ 26, 1946, 49, ಸಾರಿ 1949 ಸಂವಿಧಾನ ಅಂಗೀಕಾರವಾದ ದಿನ ಅದು. ಭಾರತ ಸಂವಿಧಾನವು ದೇಶಾದ್ಯಂತ ಜಾರಿಗೆ ಬಂದ ದಿನ ಜನವರಿ 26, 1946, ಸಾರಿ ಜನವರಿ 26, 1950. ಸಂವಿಧಾನ ದೇಶಾದ್ಯಂತ ಜಾರಿಗೆ ತಂದ ದಿನ ಜನವರಿ 26, 1950ರಲ್ಲಿ ಭಾರತ ಸಂವಿಧಾನ ಜಾರಿಗೆ ಬರ್ತದೆ. ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಒಟ್ಟು ಮಹಿಳೆಯರ ಸಂಖ್ಯೆ 15 ಜನ ಮಹಿಳೆಯರಿದ್ರು. ಸಂವಿಧಾನ ರಚನೆಗೆ ಖರ್ಚಾದ ಒಟ್ಟು ಮೊತ್ತ 64 ಲಕ್ಷ ರೂಪಾಯಿಗಳು. ಭಾರತ ಸಂವಿಧಾನ ರಚನಾ ಸಭೆಯ ಲಾಂಛನ ಆನೆ. ಭಾರತ ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar. ಅದೇ ರೀತಿಯಾಗಿ ಪ್ರಮುಖ ಆರ್ಟಿಕಲ್ಸ್ ಬಗ್ಗೆ ನಾವು ನೋಡುವುದಾದರೆ, ಭಾರತ ಸಂವಿಧಾನದ ಮೂಲ ಸಂವಿಧಾನ ಒಳಗೊಂಡಿರುವುದು 395 ವಿಧಿಗಳು, 22 ಭಾಗಗಳು, 8 ಅನುಸೂಚಿಗಳು ಇದ್ವು. ಪ್ರಸ್ತುತ ಭಾರತ ಸಂವಿಧಾನದಲ್ಲಿ 450ಕ್ಕೂ ಹೆಚ್ಚು ವಿಧಿಗಳು, 25 ಭಾಗಗಳು, 8 12 ಅನುಸೂಚಿಗಳನ್ನು ಒಳಗೊಂಡಿದೆ. ಇದು ಸಹ ಅತಿ ಮುಖ್ಯವಾದ ಮಾಹಿತಿಯಾಗಿದೆ. ಭಾರತ ಸಂವಿಧಾನ ಜಾರಿಗೆ ಬಂದಾಗ ಅದರಲ್ಲಿದ್ದ ವಿಧಿಗಳು ಎಷ್ಟು ಎಂದು ಪ್ರಶ್ನೆಯನ್ನು ಕೇಳಬಹುದು. 395 ವಿಧಿಗಳಿದ್ದು ಈಗ ಪ್ರಸ್ತುತವಾಗಿ 450ಕ್ಕೂ ಹೆಚ್ಚು ವಿಧಿಗಳಿದ್ದಾವೆ, 25 ಭಾಗಗಳಿದ್ದಾವೆ, 12 ಅನುಸೂಚಿಗಳು ಇದ್ದಾವೆ. ಅದೇ ರೀತಿಯಾಗಿ GK ರೂಪದಲ್ಲಿ ನಾವು ಪ್ರಶ್ನೆಯನ್ನ ನೋಡುವುದಾದರೆ, ಪ್ರಪಂಚದ ಅತಿ ದೊಡ್ಡ ಸಂವಿಧಾನ ಭಾರತ ಸಂವಿಧಾನ, ಪ್ರಪಂಚದ ಅತಿ ಚಿಕ್ಕ ಸಂವಿಧಾನ ಅಮೆರಿಕ ಸಂವಿಧಾನ, ಪ್ರಪಂಚದಲ್ಲಿನ ಅಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಬ್ರಿಟನ್ ಸಂವಿಧಾನ, ಪ್ರಪಂಚದಲ್ಲಿನ ಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಭಾರತ ಅಮೆರಿಕ, ಪ್ರಪಂಚದ ಅತ್ಯಂತ ಸರಳ ಸಂವಿಧಾನ ಬ್ರಿಟನ್ ಸಂವಿಧಾನ, ಪ್ರಪಂಚದ ಅತ್ಯಂತ ಕಠಿಣ ಸಂವಿಧಾನ ಅಮೆರಿಕ ಸಂವಿಧಾನ, ಭಾಗಶಃ ಭಾರತದ ಸಂವಿಧಾನ ನಮ್ಯ ಮತ್ತು ಅನಮ್ಯ ಸಂವಿಧಾನವಾಗಿದೆ ಎಂದು ನಾವು ಹೇಳಬಹುದು. ಅದೇ ರೀತಿಯಾಗಿ ಈ ಒಂದು ಮಾಹಿತಿಯು ಸಂವಿಧಾನಕ್ಕೆ ಸಂಬಂಧಿಸಿದ ಬೇಸಿಕ್ ನಾಲೆಜ್ ಆಗಿತ್ತು. ಈ ಒಂದು ವಿಡಿಯೋದಲ್ಲಿ ನಾವು ಸಂವಿಧಾನ ಯಾವಾಗ ಜಾರಿಗೆ ಬಂತು, ರಚನಾ ಸಮಿತಿ, ಕರಡು ಸಮಿತಿ, ಸಂವಿಧಾನ ಜಾರಿಗೆ ಬಂದಾಗ ವಿಧಿಗಳೆಷ್ಟು, ಈಗ ಪ್ರಸ್ತುತವಾಗಿ ವಿಧಿಗಳೆಷ್ಟಿದ್ದಾವೆ, ಯಾವ ಸಂವಿಧಾನವನ್ನ ಏನೆಂದು ಕರಿತೀವಿ, ಹೀಗೆ ಹಲವಾರು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡುತ್ತಿದ್ದೀವಿ. ಇದು ಪಾರ್ಟ್ 1 ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಪಾರ್ಟ್ 2 ವಿಡಿಯೋದಲ್ಲಿ ನಾವು ಯಾವ ಯಾವ ಸಂವಿಧಾನದಿಂದ ಎರವಲು ಪಡೆದಿದ್ದೀವಿ, ಯಾವ ವಿಷಯಗಳನ್ನ, ಈಗ ಹಲವಾರು ಮಾಹಿತಿಯನ್ನ ಪಾರ್ಟ್ 2 ಅಲ್ಲಿ ನೋಡೋಣ. ಈ ಪಾರ್ಟ್ 1 ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಪಾರ್ಟ್ 2 ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಪಾರ್ಟ್ 2 ವಿಡಿಯೋವನ್ನು ಮಿಸ್ ಮಾಡದೆ ನೋಡಿದಿ, ಅದರಲ್ಲಿ ಸಹ ಹಲವಾರು ಮಾಹಿತಿಯನ್ನು ನೀವು ತಿಳ್ಕೊಬಹುದು. ಹೀಗೆ ಸಂಪೂರ್ಣವಾದ ಸಂವಿಧಾನದ ಮಾಹಿತಿಯನ್ನು ನಾವು ಪ್ರತಿಯೊಂದು ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫೈ ಆಗಿರಿ ಮತ್ತು ಪ್ರತಿದಿನದ ವಿಡಿಯೋಗಳನ್ನು ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು. So thank you.